Hello friends, welcome back to my channel. ಈ ವಿಡಿಯೋದಲ್ಲಿ ಸನ್ಸೆಟ್ ಬೆಲ್ಲ ಅನ್ನುವ ಗಿಡದ ಬಗ್ಗೆ ನನಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಅದನ್ನು ನಾವು ಗಡ್ಡೆಯಿಂದ ಯಾವ ರೀತಿಯಾಗಿ ರೀಪಾಟಿಂಗ್ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದನ್ನು ಸನ್ಸೆಟ್ ಬೆಲ್ಲ ಅಂತಲೂ ಕರೀತಾರೆ, ಹಾಗೆಯೇ ಕಾಪರ್ ಲೀಫ್ ಅಂತಲೂ ಕರೀತಾರೆ. ಇದೊಂದು ತುಂಬ ಈಸಿಯಾಗಿ ಬೆಳೆಯಬಹುದಾದಂತಹ ಒಂದು ಗಿಡ. ಝೀರೋ ಮೇಂಟೆನೆನ್ಸ್ನಲ್ಲಿ ಇದನ್ನು ಬೆಳಿಬಹುದು. ಯಾರಾದರೂ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುವವರು ಇಂತಹ ಗಿಡಗಳನ್ನು ಫಸ್ಟ್ ನಾವು ಟ್ರೈ ಮಾಡಬಹುದು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಈ ಗಿಡದ ಎಲೆಗಳು ಬೇರೆ ಗಿಡದ ಎಲೆಗಳಿಗಿಂತ ತುಂಬಾ ಡಿಫ್ರೆಂಟ್ ಆಗಿರ್ತದೆ, ಕಲರ್ಫುಲ್ ಆಗಿರ್ತದೆ. ಇದರಲ್ಲಿ ಹೂವು ಬರಲಿಲ್ಲ ಅಂತ ಹೇಳಿದರೂ ಕೂಡ ಎಲೆಗಳೇ ತುಂಬ ಚೆನ್ನಾಗಿ ಕಾಣಿಸ್ತವೆ ನೋಡಿ. ಡಬಲ್ ಶೇಡ್ನಲ್ಲಿ ಕಲರ್ನಲ್ಲಿ ಎಲೆಗಳು ಬರ್ತವೆ. ಈ ಗಿಡವನ್ನು ಬೇಸಿಗೆ ಕಾಲದಲ್ಲಿ ಡೈರೆಕ್ಟಾಗಿ ಸನ್ಲೈಟಿಗೆ ಇಟ್ಕೊಳ್ಬಹುದು. ಹಾಗೆಯೇ ಮಳೆಗಾಲದಲ್ಲೂ ಕೂಡ ಡೈರೆಕ್ಟಾಗಿ ಮಳೆ ಬೀಳುವಂತಹ ಪ್ಲೇಸಲ್ಲಿ ಇದನ್ನು ಇಟ್ಕೊಳ್ಬಹುದು. ಇದಕ್ಕೆ ಜಾಸ್ತಿ ನೀರಿನ ಅವಶ್ಯಕತೆ ಸಹ ಇರುವುದಿಲ್ಲ. ಎರಡು ದಿವಸಕ್ಕೊಮ್ಮೆ ನಾವು ಬೇಸಿಗೆಗಾಲದಲ್ಲಿ ನೀರನ್ನು ಹಾಕ್ಕೊಂಡ್ರೆ ಸಾಕಾಗ್ತದೆ. ಹಾಗಂತ ಹೇಳಿ ಮಳೆಗಾಲದ ಟೈಮಲ್ಲಿ ನೀರು ಜಾಸ್ತಿ ಆದರೂ ಈ ಗಿಡಕ್ಕೆ ಏನೂ ಆಗುವುದಿಲ್ಲ. ಈ ಗಿಡವನ್ನು ರೀಪಾಟಿಂಗ್ ಮಾಡಿಕೊಳ್ಳಿಕ್ಕೆ ಮಳೆಗಾಲ ಒಂದು ರೈಟ್ ಟೈಮ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಬೇಸಿಗೆಗಾಲ ಮುಗಿದು ಮಳೆಗಾಲ ಸ್ಟಾರ್ಟ್ ಆಗೋ ಹೊತ್ತಿಗೆ ಈ ಗಿಡದಲ್ಲಿ ತುಂಬಾ ಬೇಬಿ ಪ್ಲ್ಯಾಂಟ್ಸ್ಗಳು ಹುಟ್ಕೊಳ್ತವೆ. ಆಗ ಅದರಲ್ಲಿರುವ ಬೇಬಿ ಪ್ಲ್ಯಾಂಟ್ಸ್ಗಳನ್ನು ತೆಗೆದು ಸಪ್ರೇಟಾಗಿ ನಾವು ಬೇರೆ ಪಾಟ್ಗಳಿಗೆ ಹಾಕ್ಕೊಳ್ಬಹುದು. ಈ ಗಿಡಕ್ಕೆ ಬೇರೆ ಗಿಡಕ್ಕೆ ಹಾಕುವಷ್ಟು ರೆಗ್ಯುಲರಾಗಿ ನಾವು ಫರ್ಟಿಲೈಸರನ್ನು ಹಾಕಬೇಕಂತೇನಿಲ್ಲ. ಫರ್ಟಿಲೈಸರ್ ಹಾಕೋದಾದರೆ ತಿಂಗಳಿಗೊಮ್ಮೆ ಯಾವುದಾದರೊಂದು ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ಕೊಳ್ಬಹುದು. ನಾನು ಜಾಸ್ತಿಯಾಗಿ ತಿಂಗಳಿಗೊಮ್ಮೆ ಇದಕ್ಕೆ ಸೆಗಣಿ ನೀರನ್ನು ತುಂಬ ತೆಳುವಾಗಿ ಮಾಡಿಬಿಟ್ಟು ಫರ್ಟಿಲೈಸರಾಗಿ ಹಾಕ್ತೀನಿ. ಹಾಗಾಗಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬರ್ತದೆ. ಈ ಗಿಡಗಳನ್ನೀಗ ನೋಡ್ತಾ ಇರಬಹುದು ನೀವು. ಇದು ಹೊಸದಾಗಿ ಹುಟ್ಟಿಕೊಂಡಂತಹ ಗಿಡಗಳು, ಇದರಲ್ಲಿನ್ನೂ ಹೂ ಬರಬೇಕಷ್ಟೆ.
ಇದರಲ್ಲಿ ಒಂದು ಸಲಕ್ಕೆ ಹೂವಾದರೆ ಹದಿನೈದರಿಂದ ಇಪ್ಪತ್ತು ದಿವಸಗಳ ಕಾಲ ಹೂವು ಹಾಗೇ ಇರ್ತದೆ. ಹಾಗೆ ಗಿಡದ ತುಂಬೆಲ್ಲ ಹೂಗಳನ್ನು ತುಂಬಿಕೊಂಡಿರ್ತವೆ. ಇದು ನೋಡಿ, ನಾನೀಗ ತೆಗಿತಾ ಇರುವಂತಹ ಗಿಡ ಬೇರೆ ಒಂದು ಗಿಡ ಹಾಕಿರುವಂತಹ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಎಕ್ಸ್ಟ್ರಾ ಗಿಡಗಳು ಹುಟ್ಟುಕೊಂಡಿವೆ ನೋಡಿ. ಇದನ್ನೆಲ್ಲ ನಾನೀಗ ತಗೊಳ್ತಾ ಇದ್ದೀನಿ. ಯಾಕೆಂದರೆ ಇದನ್ನು ಈಗ ಎಲ್ಲ ಗಿಡಗಳನ್ನು ಸೇರಿ ಒಂದು ದೊಡ್ಡ ಟಬ್ನಲ್ಲಿ ಹಾಕಿ ರಿಪಾಟಿಂಗ್ ಮಾಡ್ಕೊಳ್ತೀನಿ. ಈ ಚಿಕ್ಕ ಗಿಡದಲ್ಲೂ ಕೂಡ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ನಾನು ಲಾಸ್ಟ್ ಇಯರ್ ರಿಪಾಟಿಂಗ್ ಮಾಡಿಕೊಂಡಿರುವಂತಹ ಗಿಡ. ಲಾಸ್ಟ್ ಇಯರ್ ರಿಪಾಟಿಂಗ್ ಮಾಡುವಂತಹ ಟೈಮಲ್ಲಿ ನಾನು ಕಟಿಂಗ್ಸಿನಿಂದ ರಿಪಾಟಿಂಗ್ ಮಾಡಿಕೊಂಡಿದ್ದೆ. ಆದರೆ ಇವತ್ತು ಬಲ್ಬ್ಸ್ನಿಂದ ಅಂದರೆ ಗಡ್ಡೆಯಿಂದ ಯಾವ ರೀತಿಯಾಗಿ ರಿಪಾಟಿಂಗ್ ಮಾಡ್ಕೊಳ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಗಿಡದಲ್ಲೂ ಕೂಡ ಗಡ್ಡೆಗಳು ಬಂದಿವೆ. ಈ ಗಿಡವನ್ನು ಪ್ರತಿ ವರ್ಷ ರೀಪಾಟಿಂಗ್ ಮಾಡುವ ಅಗತ್ಯ ಇಲ್ಲ. ನಾನಿಲ್ಲಿ ಲಾಸ್ಟ್ ಇಯರ್ ರೀಪಾಟಿಂಗ್ ಮಾಡಿಕೊಳ್ಳುವಂತಹ ಟೈಮಲ್ಲಿ ಪ್ಲಾಸ್ಟಿಕ್ ಚೀಲದಿಂದ ನಾನೇ ಮನೆಯಲ್ಲಿ ಮಾಡಿದಂತಹ ಚಿಕ್ಕ ಗ್ರೋ ಬ್ಯಾಗ್ನಲ್ಲಿ ಹಾಕಿ ರೀಪಾಟಿಂಗ್ ಮಾಡಿಕೊಂಡಿದ್ದೆ. ಇದನ್ನು ಡೈರೆಕ್ಟಾಗಿ ಸನ್ಲೈಟಿಗೆ ಇಟ್ಟ ಇಟ್ಟದ್ರಿಂದ ಗ್ರೋ ಬ್ಯಾಗ್ ಹಾಳಾಗಿ ಹೋಗಿರೋದ್ರಿಂದ ಈಗ ಪುನಃ ರೀಪಾಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ತುಂಬ ಜಾಸ್ತಿಯಾಗಿ ಗ್ರೋ ಬ್ಯಾಗ್ನಲ್ಲಿ ಬೇಬಿ ಪ್ಲ್ಯಾಂಟ್ಗಳು ಹುಟ್ಕೊಂಡಿವೆ, ಅದಕ್ಕೋಸ್ಕರ ಈಗ ರೀಪಾಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪಾಟಿಂಗ್ ಮಿಕ್ಸಿಗೆ ಏನೆಲ್ಲ ಹಾಕಿದ್ದೀನಿ ಅಂತ ಹೇಳ್ತಾ ಇಲ್ಲ, ಯಾಕೆಂದರೆ ಇದು ಹಳೆಯ ಪಾಟಿಂಗ್ ಮಿಕ್ಸ್. ಈ ಬುಟ್ಟಿಯಲ್ಲಿ ಒಂದು ಗಿಡ ಇತ್ತು, ಆ ಗಿಡ ಸತ್ತು ಹೋದದ್ರಿಂದ ಪುನಃ ಅದಕ್ಕೆ ಈ ಗಿಡವನ್ನು ನೆಡ್ತಾ ಇದ್ದೀನಿ. ಇದರಲ್ಲಿ ಹಳೆ ಪಾಟಿಂಗ್ ಮಿಕ್ಸೇ ಇದೆ. ಹಳೆ ಪಾಟಿಂಗ್ ಮಿಕ್ಸಲ್ಲಿ ಕೌಡನ್ ಕಾಂಪೋಸ್ಟ್ ಹಾಗೆಯೇ ಮಣ್ಣು ಮಾತ್ರ ಇರೋದು, ಬೇರೇನೂ ಇಲ್ಲ. ಈ ಗಿಡ ಜಾಸ್ತಿ ಎತ್ತರ ಬೆಳೆಯದೆ ಅಗಲವಾಗಿ ಬೆಳೆಯುವ ಗಿಡವಾದದ್ರಿಂದ ಈ ಥರ ಅಗಲವಾಗಿರುವ ಪ್ಲಾಸ್ಟಿಕ್ ಬುಟ್ಟಿಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಟಬ್ಗಳಲ್ಲಿ ಹಾಕಿಟ್ಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ, ಬುಷಿಯಾಗಿ ಬರ್ತದೆ. ಹಾಗೆ ಹೂವಾದ ಮೇಲೆ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರ್ತದೆ. ಮತ್ತು ಅಗಲವಾದ ಟಬ್ಗಳಲ್ಲಿ ಎಕ್ಸ್ಟ್ರಾ ಬೇಬಿ ಪ್ಲ್ಯಾಂಟ್ಗಳು ಹುಟ್ಕೊಳ್ಳಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗ್ತದೆ.
ಇದೊಂದು ಗಡ್ಡೆ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ, ಹಾಗೆಯೇ ಅದರಲ್ಲಿ ಎಷ್ಟು ಸಣ್ಣ ಸಣ್ಣ ಗಿಡಗಳಿವೆ. ಇದನ್ನು ನೆಟ್ಕೊಳ್ಳುವಾಗ ಪಾಟಿಂಗ್ ಮಿಕ್ಸಿಗೆ ಬೇಕಾದರೆ ಸ್ವಲ್ಪ ಮುಕ್ಕಾಲು ಭಾಗ ಆಗುವಷ್ಟು ಮಣ್ಣು, ಹಾಗೆಯೇ ಕಾಲು ಭಾಗ ಆಗುವಷ್ಟು ಯಾವುದಾದರೂ ಕಾಂಪೋಸ್ಟನ್ನು ಮಿಕ್ಸ್ ಮಾಡ್ಕೊಳ್ಬಹುದು. ನಾನು ಜಾಸ್ತಿಯಾಗಿ ಕೌಡಂಗ್ ಕಾಂಪೋಸ್ಟ್ ಅಂದರೆ ಸಗಣಿ ಗೊಬ್ಬರವನ್ನೇ ಹಾಕ್ತೀನಿ. ಪಾಟ್ನಲ್ಲಿ ಮಣ್ಣು ಮಾತ್ರ ಹಾಕಿ ಈ ಗಿಡವನ್ನು ನೆಟ್ಟರೂ ಕೂಡ ಗಿಡ ಬರ್ತದೆ, ಆದರೆ ತುಂಬ ಹೆಲ್ದಿಯಾಗಿ ಬರುವುದಿಲ್ಲ, ಹಾಗೆ ಜಾಸ್ತಿ ಹೂವು ಬಿಡುವುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಯಾವುದಾದ್ರೂ ಕಾಂಪೋಸ್ಟನ್ನು ಹಾಕ್ಕೊಳ್ಬೇಕಾಗ್ತದೆ. ಹೀಗೆ ಗಿಡವನ್ನು ನೆಟ್ಟುಕೊಂಡು ಆದ ನಂತರ ಒಂದು ವಾರ ಡೈರೆಕ್ಟಾಗಿ ಮಳೆ ನೀರಲ್ಲಿ ಇಡಬಾರ್ದು. ಯಾಕೆಂದರೆ ತುಂಬ ಜಾಸ್ತಿ ಮಳೆ ಬರುವಂತಹ ಪ್ಲೇಸಲ್ಲಿ ನಾವಿದ್ದರೆ ಮಳೆ ಜಾಸ್ತಿ ಆಗ್ತದೆ, ಆದರೆ ಸ್ವಲ್ಪ ಕೊಳೆತು ಹೋಗುವಂತಹ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಕಡಿಮೆ ಮಳೆ ಬೀಳುವ ಪ್ಲೇಸಲ್ಲಿ ಇದ್ದವರಾದರೆ ಡೈರೆಕ್ಟಾಗಿ ಮಳೆ ನೀರಿಗೆ ಇಟ್ಕೊಳ್ಬಹುದು. ಇಲ್ಲ ಅಂತ ಹೇಳಿದರೆ ಒಂದು ವಾರ ಸ್ವಲ್ಪ ಕಡಿಮೆ ಮಳೆ ಬೀಳುವ ಪ್ಲೇಸಲ್ಲಿ ಇದನ್ನು ಇಟ್ಕೊಂಡು ಮತ್ತೆ ಸ್ವಲ್ಪ ಒಂದು ಎಂಟು ಹತ್ತು ದಿವಸದ ನಂತರ ಡೈರೆಕ್ಟಾಗಿ ಮಳೆ ನೀರಿಗೆ ಇಟ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಸನ್ಸೆಟ್ ಬೆಲ್ಲ ಗಿಡವನ್ನು ಯಾವ ರೀತಿಯಾಗಿ ಗಡ್ಡೆಯಿಂದ ರಿಪಾಟಿಂಗ್ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. Thank you for watching. ಹೀಗೇ ಸಪೋರ್ಟ್ ಮಾಡ್ತಾಯಿರಿ.